ಬಿಜೆಪಿ ಹೇಳ್ತಾರೆ 80% ಮಹಿಳೆಯರಿಗೆ ಇನ್ನೂ ಗ್ಯಾರಂಟಿಗಳು ಸರಿಯಾಗಿ ಸಿಗ್ತಾ ಇಲ್ಲ ಅಂತ.
ಅವರು ಸುಳ್ಳು, ಬಿಜೆಪಿ ಪಕ್ಷ ಹೇಳೋದೇ ಸುಳ್ಳು. ಯಾವಾಗೂ ಅಷ್ಟೇ ನುಡಿದಂತೆ ನಡೆಯೋದೇ ನಮ್ಮ ಕಾಂಗ್ರೆಸ್ ಪಕ್ಷ. ಏನು ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕೊಟ್ಟಿದ್ರು ಅದನ್ನೆಲ್ಲನೂ ನೇರವಾಗಿ ನಮ್ಮ ಪ್ರತಿ ಹೆಣ್ಣು ಮಕ್ಳಿಗೂ ತಲುಪ್ತಾ ಇದೆ. ಬಸ್ಸಿನ ಸೌಕರ್ಯ ಇದ್ದಾವೆ, 2000 ದುಡ್ಡು ಬರ್ತಾ ಇದೆ. ಯಾರಿಗೂ ಸ್ವಾವಲಂಬಿಯಾಗಿ ಬದುಕಲಿ ನಮ್ಮ ಹೆಣ್ಣುಮಗು ಅಂತಂದ್ಬಿಟ್ಟು ಪ್ರತಿ ಹೆಣ್ಮಗುಗೂ 2-2 ಸಾವಿರ ನಮ್ಮ ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ. ನಮ್ಮ ಇದು ಎಲೆಕ್ಷನ್ ಮುಗಿದ್ರೂ ಕೊಡುತ್ತೆ. ಏನು 5 ವರ್ಷ ನಾವು ಗ್ಯಾರಂಟಿ ಹೇಳಿದ್ದೀವೋ ಅದು ಕಂಪಲ್ಸರಿ ಪ್ರತಿ ಹೆಣ್ಮಗು ದೊರೆಯುತ್ತೆ. ಈ ದಿನ ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿಗೆ ಮತಯಾಚನೆ ಮಾಡಲು ನಮ್ಮ DK ಸುರೇಶಣ್ಣನು ಸಾಹೇಬರು ಬಂದಿದ್ದರು. ನಮ್ಮ ಕುವೆಂಪು ಸಮಂದೂರು ಗ್ರಾಮದ ಕುವೆಂಪು ನಗರದಲ್ಲಿ ಅದ್ಧೂರಿಯಾಗಿ ನಾವು ಮತಯಾಚನೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈ ಏನು ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿಯ ಎಲ್ಲ ಹಿರಿಯ ಮುಖಂಡರುಗಳು, ನಾಯಕರುಗಳು, ಉಪಾಧ್ಯಕ್ಷರು, ಅಧ್ಯಕ್ಷ ಇದರಲ್ಲಿ ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಮತಯಾಚನೆ ಶುರು ಮಾಡಿದ್ದೀವಿ. ಇನ್ನು ಮುಂದೆ ಯಾವಾಗೂ ನುಡಿದಂತೆ ನಡೆಯುವ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚುಗಳು ಮತ ನಮ್ಮ ಪಂಚಾಯಿತಿಯಲ್ಲಿ ಯಾವಾಗೂ ಸಿಗುತ್ತೆ. ಇನ್ನೂ ಅತಿ ಹೆಚ್ಚು ಮತ ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿಯಿಂದ ನಾವು ಕೊಡ್ತೀವಿ. ನಮ್ಮ ಶಿವಣ್ಣನವರು ಯಾವಾಗಲೂ ನಮ್ಮ ಜೊತೇಲಿ ಇರ್ತಾರೆ. ಏನೇ ಕಷ್ಟ ಆದರೂ, ಹಕ್ಕುಪತ್ರಗಳು ತೊಂದರೆ ಆದ್ರೂ ಪ್ರತಿ ತೊಂದರೆಗಳಿಗೂ ನಮ್ಮ ಶಿವಣ್ಣರವರು ಜೊತೆಗೂಡ್ತಾರೆ. ಅದಕ್ಕೆ ಹೆಚ್ಚಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು
ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಟ್ಟಿದ್ದಾರೆ.
ಹೌದು, ಏನು 5 ಯೋಜನೆಗಳಿದ್ದಾವೆ, ಅದು ಎಲ್ಲ ಮಹಿಳೆಯರಿಗೂ ಪಕ್ಷಪಾತ ಮಾಡದೆ ಪ್ರತಿ ಮಹಿಳೆಯರಿಗೂ 2-2 ಸಾವಿರ ಬರ್ತಾ ಇದೆ. ನಮ್ಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಮಹಿಳೆಗೂ ಬರ್ತಾ ಇದೆ. ಏನು ಈ ಫುಡ್ಡಿಂದು ದುಡ್ಡು ಬರ್ತಾ ಇತ್ತು, ಅದು ಎಲ್ಲರಿಗೂ ತಲುಪ್ತಾ ಇದೆ. ಮೊನ್ನೆ ಹಕ್ಕುಪತ್ರಗಳು ತೊಂದರೆ ಇತ್ತು. ನಮ್ಮ DK ಸುರೇಶಣ್ಣನವರು ನಮ್ಮ ಪಂಚಾಯತಿಗೆ ಬಂದು ಪ್ರತಿ ಹಳ್ಳಿಯಲ್ಲೂ ಭೇಟಿ ಕೊಟ್ಟು ಆ ಹಳ್ಳಿ ಕುಂದುಕೊರತೆಗಳನ್ನು ಬಗೆಹರಿಸ್ತೀವಿ ಮತ್ತು ಹೋಗಿದ್ದಾರೆ, ಬಗೆಹರಿಸಿದ್ದಾರೆ. ಮತ್ತು ರಸ್ತೆ ದುರಂತಗಳಂತ ಎಲ್ಲ ಇದ್ವು, ಆ ರಸ್ತೆ ದುರಂತಗಳಿಗೆ 2 ಕೋಟಿ ಅನುದಾನ ತಂದಿದ್ದಾರೆ ನಮ್ಮ ಪಂಚಾಯಿತಿಗೆ. ಏನು ತೊಂದರೆ ಇಲ್ಲದೆ ಮುಂದೆ ಎಲ್ಲ ರೋಡ್ಗೂ.
ಬಿಜೆಪಿ ಹೇಳ್ತಾರೆ 80% ಮಹಿಳೆಯರಿಗೆ ಇನ್ನೂ ಗ್ಯಾರಂಟಿಗಳು ಸರಿಯಾಗಿ ಸಿಗ್ತಾ ಇಲ್ಲ ಅಂತ.
ಅವರು ಸುಳ್ಳು, ಬಿಜೆಪಿ ಪಕ್ಷ ಹೇಳೋದೇ ಸುಳ್ಳು. ಯಾವಾಗೂ ಅಷ್ಟೇ ನುಡಿದಂತೆ ನಡೆಯೋದೇ ನಮ್ಮ ಕಾಂಗ್ರೆಸ್ ಪಕ್ಷ. ಏನು ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕೊಟ್ಟಿದ್ರು ಅದನ್ನೆಲ್ಲನೂ ನೇರವಾಗಿ ನಮ್ಮ ಪ್ರತಿ ಹೆಣ್ಣು ಮಕ್ಳಿಗೂ ತಲುಪ್ತಾ ಇದೆ. ಬಸ್ಸಿನ ಸೌಕರ್ಯ ಇದ್ದಾವೆ, 2000 ದುಡ್ಡು ಬರ್ತಾ ಇದೆ. ಯಾರಿಗೂ ಸ್ವಾವಲಂಬಿಯಾಗಿ ಬದುಕಲಿ ನಮ್ಮ ಹೆಣ್ಣುಮಗು ಅಂತಂದ್ಬಿಟ್ಟು ಪ್ರತಿ ಹೆಣ್ಮಗುಗೂ 2-2 ಸಾವಿರ ನಮ್ಮ ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ. ನಮ್ಮ ಇದು ಎಲೆಕ್ಷನ್ ಮುಗಿದ್ರೂ ಕೊಡುತ್ತೆ. ಏನು 5 ವರ್ಷ ನಾವು ಗ್ಯಾರಂಟಿ ಹೇಳಿದ್ದೀವೋ ಅದು ಕಂಪಲ್ಸರಿ ಪ್ರತಿ ಹೆಣ್ಮಗು ದೊರೆಯುತ್ತೆ.
ಈ ಮೂಲಭೂತ ಸೌಕರ್ಯಗಳನ್ನು ಏನು ಕೆಲಸನೇ ಮಾಡಿಲ್ಲ ಸುರೇಶ್ ಅವರು ಅಂತ ಹೇಳ್ಬಿಟ್ಟು ಬಿಜೆಪಿ ಆರೋಪ ಮಾಡ್ತಾರೆ.
ಯಾರು ಅವ್ರು ಹೇಳೋದೆಲ್ಲ ಸುಳ್ಳು ಅಂತ ಹೇಳ್ತಾ ಇದೀವಲ್ಲ, ಬಿಜೆಪಿ ಹೇಳೋದೇ ಸುಳ್ಳು. ಅವ್ರು ಬರೀ ಎಲೆಕ್ಷನ್ ಟೈಮಲ್ಲಿ ಈವಾಗ್ಲೂ ನಮಗೆ ಏನು ತೊಂದರೆ ನಿಮಗೆ ಅಂತ ನಮ್ಮ ಹಳ್ಳಿಗೆ ಬಿಜೆಪಿ ನಾಯಕರು ಯಾರು ಬಂದು ಇದುವರೆಗೂ ಕೇಳಲೇ ಇಲ್ಲ. ನಮ್ಮ ಹಳ್ಳಿಯಲ್ಲಿ ನಮ್ಮ ಶಿವಣ್ಣವರು ಪ್ರತಿ ಹಳ್ಳಿಗೂ ಹೋಗ್ತಾರೆ. ಏನಾದರೂ ರಸ್ತೆ ತೊಂದರೆ ಇದ್ದರೆ ಹಳ್ಳಿಗೆ ಹೋಗ್ತಾರೆ. ಎಲ್ಲ ಪ್ರತಿ ನೀರಿನ ತೊಂದರೆಗೂ ಹಳ್ಳಿಗೆ ಬರ್ತಾರೆ. ಕೆರೆಗಳು ತುಂಬಿಸ್ತಾ ಇದ್ದಾರೆ ಕೆರೆಗಳಿಗೆ. ಮತ್ತು ಪ್ರತಿ ಗ್ರಾಮಕ್ಕೂ ಕಾವೇರಿ ನೀರು ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಕೆಲಸನೂ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಆನೇಕಲ್ ತಾಲೂಕುಗಳಲ್ಲಿ ಕ್ರೀಡಾಂಗಣ ಸ್ಟಾರ್ಟ್ ಮಾಡಿದ್ದಾರೆ. ಸಬ್ ಇನ್ನೇನು ಅಂಬೇಡ್ಕರ್ ಭವನ ಇತ್ತು ನಮ್ಮ ಆನೇಕಲ್ಲಲ್ಲಿ, ದೊಡ್ಡ ಅಂಬೇಡ್ಕರ್ ಭವನ ಕಟ್ಸ್ತಿದ್ದಾರೆ. ಪ್ರತಿ ಗ್ರಾಮಗಳಿಗೂ ಒಂದು ಭವನ ಅಂತ ಕಟ್ಸ್ತೀವಿ ಅಂತ ಹೇಳಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಕೆಲಸಗಳು ಮಾಡಿಸ್ತಾ ಇದ್ದಾರೆ. ಇವಾಗಲೂ ಮುಂದೆನೂ ಕಾಂಗ್ರೆಸ್ಸೇ ಕೆಲಸ ಮಾಡೋದು, ಇದ್ರ ಹಿಂದೆನೂ ಕಾಂಗ್ರೆಸ್ಸೇ ಕೆಲಸ ಮಾಡ್ತಾ ಇದೆ.
ಸಮಂದೂರು ಗ್ರಾಮ ಪಂಚಾಯತಿಯಲ್ಲಿ ಸ್ವಲ್ಪ ಕಾಂಗ್ರೆಸ್ ಭದ್ರಕೋಟೆ, ಎಷ್ಟು ಲೀಡ್ ಬರ್ಬೋದು ಈ ಸಲ?
ಹೆವಿ ಲೀಡ್ ಬರುತ್ತೆ. ಸಮಂದೂರ್ ಗ್ರಾಮ ಪಂಚಾಯತಿ ಯಾವಾಗಿದ್ರು ಕಾಂಗ್ರೆಸ್ಗೆ ಜಯ. ಇಷ್ಟು ವರ್ಷನೂ ನಾವು ಯಾವತ್ತೂ ಬಿಜೆಪಿ ಪರ ಹೋಗೂ ಇಲ್ಲ, ಮುಂದಕ್ಕೆ ಹೋಗೋದು ಇಲ್ಲ. ಕಾಂಗ್ರೆಸ್ಗೆ ಜಯ ನಮ್ಮ ಪಂಚಾಯತಿ.